ಹಿಡ್ಕೊ ಇರ್ಲಿಕ್ಕೆ ಒಂದಿಟ ಸ್ವಲ್ಪ ಹಿಡ್ಕೊ ಇಲ್ಲಿ.
ಹಾಂ, ಶಬಾಷ್,
ಹಾಂ, ಬೇಡ ಒಂದ ನಿಮಿಷ.
ಗುಡ್ ಗುಡ್.
ಇದನ್ನ ಹಿಂಗೆ ತಗೊಂಡು ಒಂದ್ ಕಡೆ ಮಾಮಾಗ ಹಿಂಗೆ ಇಟ್ಬಿಡೋಣಂತ.
ಚಾರಿ ಹಾರುವ ಲಾರಿ ಹಣ್ಣು ಕೇಳುವ ಚಾಕ್ಲೇಟ್ ಮೇಲೆ ಎಷ್ಟೊಂದು ಚಾಕ್ಲೇಟ್, ಎಕ್ಸ್ ಚಾಕ್ಲೇಟ್ ಅಲ್ಲ, ಎಕ್ಸ್ ಚಾಕ್ಲೇಟ್.
ಹಾ, ಇಲ್ಲಿ ಇಟ್ಬಿಟ್ರೆ ಕರೆಕ್ಟ್ ಆಗ್ತೈತಿ.
ಹಾಂ, ಮಮ್ಮಿ ಮಮ್ಮಿ ಹೋದ್ಲು ನೋಡಿ, ಮಮ್ಮಿ ಹೋದ್ಲು, ಮಮ್ಮಿ ಹೋದ್ಲು, ಮನೆಗೆ ಹೋದ್ಲು.
ಕುರ್ಚಿ ಕಡೆ ಬರ್ರಿ ನೀವು, ಆ ಕಡೆನೇ ಇಡ್ಬೇಕು. ಬೆಳಕ ಆ ಸೈಡಿಂದ ಬರತೈತದ.
ಹೌದನ್ರಿ?
ಇಲ್ಲೇ ಈ ಸೈಡ್ ಇಲ್ಲಿ ಇಡೋನ್ ತಗೋರಿ.
ಹಾಂ, ಈಗ ಬಿಡ್ರಿ.
ಇಲ್ಲಿ ಇಡ್ಲೆ
ಹ್ಞೂ
ಕುಂದಿರ್ತೈತಲ್ಲ.
ಹಾಂ, ಸ್ವಲ್ಪ ಹೈಟ್ನಾಗ ಹೋಗಿರ್ಬೇಕಲ್ಲ ಅದು. ಹಾಂ, ಹಿಂಗೆ ಸುಂದರ.
ಒಂದು ಕೆಲಸ ಮಾಡೋಂತಾರೆ, ಫ್ರಂಟ್ ಕ್ಯಾಮ್ರಾನ ಓಪನ್ ಮಾಡ್ಬಿಡೋಣ,
ಹಾಂ, ಹೌದು,
ಪೊಸಿಷನ್ ಗೊತ್ತಾಗ್ತೈತಿ.
ಬರ್ತದೆ.
ಆಮೇಲೆ ಬೇಕಾದ್ರೆ ಕೇ
ಯಾಕೆ ಶೋನು, ಯಾಕೆ ಶೋನು ಬಾಚೋದು? ಹಾಂ, ಚಂದ ಬಾಚೋದು. ಹಾಂ, ಗುಡ್.
ಹ್ಞೂ ಸರಿ, ಇಲ್ಲಿ ನಾನು ಕುಂಡಿರ್ತೇನ ಅವ ಮಾಮನ್ ಜೋಡಿ.
ಹಾಂ, ತಗೋ. ಹಾಂ, ಸಬಾಸ್, ಗುಡ್.
ಹಾಂ ಹಾಂ, ಇಲ್ಲಿ ಬಾಯ್.
ಹಾಂ, ಯಾವ್ದು ಅಂದ್ರೆ ಬೇಬಿ ಕಟ್ಟಿಗ.
BABY CUTING ಸಣ್ಣ ಮಾಡ್ಬಿಡ್ರಿ.
ಹಾಂ ಹಾಂ,
BABY CUTING ಸಣ್ಣ ಮಾಡ್ಬಿಡ್ರಿ. ಅಲ್ಲಿ ನೋಡುವ ಮಾಮ ಹೆಂಗ್ ಮಾಡತ್ತಾರ ನೋಡಲ್ಲಿ. ಹಾಯ್, ಇಲ್ಲದಿಲ್ಲ ಇಲ್ಲದ. ಹಾಯ್ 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 ಮಾಡಿಲ್ಲ ಇಲ್ಲ ಹಾಯ್.
ಹಲೋ ಅಂದ.
ಮಾಮ ನೋಡ ಹೆಂಗಂತ ನಿಂಗೆ ಚಂದ ಗೊಂಬಿ ಮಾಡ್ತಾನಂತ ಮಾಮ. ಅಂದಲ್ಲಿ ಮಾಮ ಗೊಂಬಿ ಮಾಡ್ತಾನಂತ. ಅವ್ವ
ಹೆಸರು ಅಂದರೆ
ಆರ್ವಿಕಾ
ಅರಿಕಾ.
ಆರ್ವಿಕಾ ಗುಂಡಿ
ಚಾ ಕುಡ್ದಿ
ಮಾಮ ಮಾಮ
ಅರಿಕಾ ಅರಿಕಾ.
ಮಾಮ. ಸುಮ್ಮನೆ ಸುಮ್ಮನೆ ಏನೂ ಟೆನ್ಷನ್ ಇಲ್ಲಕ್ಕಿದ. ನೀವು ಬರ್ಬೇಕಲ್ಲ ಇದ್ರಾಗ. ಈಗ ಕರೆಕ್ಟ್ ನೋಡ್ರಲ್ಲೇ, ರವಿಚಂದ್ರನ್ ಅವ್ರು ಬರ್ಬೇಕಲ್ಲ ಮೊದಲ.
ಹೌದು.
ಹ್ಮ್ ಅದು ವಾವ್ ವಾವ್, ಕಣ್ಮುಚ್ಚು ಮುಚ್ಚು. ಹಾ, ಕಣ್ಮುಚ್ಚು. ಹಾ, ಮಾಮ. I I I I ಇಲ್ಲ, ಪ್ರತಿದಿನ ಕರ್ಕೊಂಡ್ ಬರ್ತೇನೆ.
monthly ಒಂದ್ಸಲ ಹಾಕೊಂತಿರ್ಬೇಕು. ಹ್ಞೂ, ಚಂದ ಆಗ್ತದೆ.
ಹ್ಮ್ ಭಾಳ ದಿನ ಆತ್ಲ ಇದು.
ಹಾಂ,
I I I I ಮಾಮ
ಅಲ್ಲಿ ನೋಡೋದ್ರ ಮನ್ಯಾಗ
ನೋಡತ್ತಾರ ಮಾಮ.
ಹೊಂಟಿತ್ತೇನ್ರಿ.
ಹೊಂಟೈತೆ ಹೊಂಟೈತ್ರಿ. BABY CUTING, wow, ಮಸ್ತ್ ಮಾಡ್ರಿ ಬೇಬಿ.
ಫಸ್ಟ್ ಟೈಮ್ ಅಂಗಡಿ ಏನ್ರಿ?
ಹಾ, ಇದು ಅಂದ್ರ ಆಕಿದು ಜವಳ ತೆಗದ್ಮೇಲೆ ಒಂದ್ಸಲ ಅಲ್ಲೇ ಮಾಡಿದ್ರ.
ಹಾಂ,
ಈಗ ನಿಮ್ದು ಹಳ್ಯಾಳ ಫಸ್ಟ್ ನಿಮ್ದ ಈಗ.
ಹೌದು ಹೌದು ಹೌದು.
ಬೇಬಿ ವಾವ್,
ಅಡ್ಡಿಲ್ಲ, ಸುಮ್ಮನೆ.
ಹಿಂಗ್ ಕಿರಿಕಿರಿ ಇರಂಗಿಲ್ರಿ, ಒಟ್ಟ ಸಮಾಧಾನ.
ಇಲ್ಲ, ಹೌದು ಹೌದು.
ವಾ ಬೇಬಿ, ವಾ ಗುಳುಗುಳವ ಗುಳುಗುಳು ಆಗತೈತಿ. ಎಲ್ಲೇ ಕಾರ್ ಹೋತ ಹೋತ ಮಾಮ ಬತ್ತಾನ ಇವತ್ತು ಗಾಡಿ ತಗೊಂಡ. ಮಾಮ ಗಾಡಿ ಮೇಲೆ ಹೋಗಂತೀವ ನೀನು. ಹಾಯ್, ಇಲ್ಲ ಹಾಯ್ ಮಾಡ್ಬೇಕ. ಹಾಯ್ ಹಾಯ್ ಹಾಯ್.
ಹಾಂ,
ಇವ್ರು ನೋಡ್ರಿ, ಸೇಮ್ ನಮ್ಮ ಜೂನಿಯರ್ ರವಿಚಂದ್ರನ್, ರವಿಚಂದ್ರನ್ ಅವರ ಫ್ಯಾನ್ ನೋಡ್ರಿ. ನೋಡಕ್ ಸೇಮ್ ರವಿಚಂದ್ರನ್ ನೋಡ್ರಿ. ಹಲೋ, ಇದು ಈ SHOP ಬರೋದು ನಮ್ಮ ಹಳಿಯಾಳದ ಕಾರ್ಪೊರೇಷನ್ ಬ್ಯಾಂಕ್ ಬಾಜು.
ಗುಡ್.
Wow wow baby, wow wow Bobby hi ಮಾಡಿದಿ. ಹಾಯ್ ಹಾಯ್.
ಹ್ಞೂ ಹ್ಞೂ
ಹಿಂಗ್ ಹಿಂಗ್ ಸುಮ್ಮ ಸಮಾಧಾನ ಇತ್ತಂದ್ರ ನಿಮಗೂ ಮಾಡಾಕು ಟೆನ್ಷನ್ ಇಲ್ಲ, ಆರಾಮ್ ಮಾಡ್ತೀರಿ ನೀವು, ಪರ್ಫೆಕ್ಟ್ ಆಗ್ತೈತಿ ಮತ್ ಕಟಿಂಗ್.
ಹಾಂ, ಹೌದು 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 ಹೌದು, ಪರ್ಫೆಕ್ಟ್ ಅದು.
ಈಗ ಕಿರಿಕಿರಿ ಇಲ್ಲ ಬಿಡ್ರಿಪ್ಪ, ಆರಾಮ್ ರಾತ್ರಿನೂ ಆರಾಮ್ ನಿದ್ದೆ ಮಾಡ್ತಾಳ, ತನ್ನ ಪಾಡಿಗೆ ಆರಾಮ್ ಮಾಡ್ತಾಳ, ಟೆನ್ಷನ್ ಇಲ್ಲ.
ಏ ಇಲ್ಲ ಇಲ್ಲ ಅಲ್ಲ, ಹಾಂ, ಅಡ್ಡಿಲ್ಲ.
ಅದಕ್ಕೆ ನೀವು ಸ್ವಲ್ಪ ಫ್ರೀ ಇದ್ದಾಗ ಕರ್ಕೊಂಬರೋ ಚಲೋ, ಯಾಕಂದ್ರೆ ಪಾಪ ಗಿರಾಕಿ ಬಂದ್ ಇದ್ರಂದ್ರ ಅವ್ರು ಫಾಸ್ಟ್ ಮಾಡಿ ಕಸ ಬರ್ತೈತಿ.
ಹ್ಞೂ
ಹಾಯ್ ಗಾಯ್ಸ್, ಇವ್ರದ್ದು SHOP ಓಪನ್ ಆಗೋದು ಬೆಳಿಗ್ಗೆ ಆರು ಗಂಟೆಗೆ.
ಹ್ಞೂ
ವಿಡಿಯೋ ಒಳಗೆ ಇವ್ರ ನಂಬರ್ ಹಾಕಿರ್ತೇನೆ, ನೀವು ಬೇ ನಮ್ ಫೋನ್ ಮಾಡಿ ಬರಿಬೇಕಂದ್ರೆ ನಿಮ್ಗೆ ಟೈಮ್ ಅದು ಎಲ್ಲ ಅಡ್ಜಸ್ಟ್ಮೆಂಟ್ ಬೇಕಂದ್ರೆ ಎನಿ ಟೈಮ್ ಫೋನ್ ರಿಸೀವ್ ಮಾಡ್ತಾನೆ.
ಹೌದಾ?
ಮಲ್ಲ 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 ನಮ್ಮ ಹಳಿಯಾಳದ ರವಿಚಂದ್ರನ್. ನೀವು ರವಿಚಂದ್ರನ್ ಅವ್ರ ಶಾಪಿಗೆ ಬರ್ಲೇಬೇಕ, ಒಂದ್ ರಸ ವಿಸಿಟ್ ಕೊಟ್ಟ ಕೊಡ್ರಿ. Hello baby, wow wow wow, hello ಅರಗುಂಡೆ.
ಯಾಕಂದ್ರೆ
ಇಲ್ಲ ಇಲ್ಲ, ಮಹಾಲಕ್ಷ್ಮಿ ಈಕಿನ ಮಹಾಲಕ್ಷ್ಮಿ.
ಹಾಂ
ನಾನು ಶುಕ್ರವಾರ ಹುಟ್ಟೇನಿ, ನಮ್ಮ ಮಿಸ್ಸಸ್ನು ಶುಕ್ರವಾರ ಹುಟ್ಟ್ಯಾರ, ಈಕಿನೂ ಶುಕ್ರವಾರ ಹುಟ್ಟ್ಯಾಳ.
ಹಾಂ ಏ ಏ ನಿಂದೆಲ್ಲ ಶುಕ್ರವಾರನ ಐತಿಪ್ಪ.
ಎಲ್ಲ ಮಹಾಲಕ್ಷ್ಮಿನ.
ಹೌದಾ ಮಹಾಲಕ್ಷ್ಮಿ?
ಆಹಾ, ತಂದೆ ತಂದೆ ತಂದೆ.
Cool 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 cool.
Wow wow, baby cuttings, wow, <laughs> cute baby, cute baby, wow, cute baby, oh wow. Wow. ಸ್ನೇಹಿತರ, ನಿಮ್ಗೆ ಹೆಂಗ ಅನ್ಸದೆ? ಸೇಮ್ ರವಿಚಂದ್ರನ್ ಅಲ್ಲ ನೋಡ್ರಿ, ನೋಡ್ರಿ. ಹಾಯ್ ಹಾಯ್.
ಅವೆಲ್ಲ ಹಾಕುದಿಲ್ಲ ಇಲ್ಲ.
ಏ ಉದ್ದು ಬಿಡ್ರಿ ಕೂದ್ಲ. ತಡ್ರಿ, ಲಿಂಕ್ ಕಳಿಸ್ತೇನೆ ತಡ್ರಿ, ಇನ್ನೊಂದಿಬ್ರಿಗೆ ಹೋಗ್ಲಿ ನೋಡ್ತಾರ ಲಿಂಕ್ ಹೋಗ್ತೈತಿ.
ಹಾಕಿ ಮಾಡೋದು.
Hi, welcome back junior Ravichandran Annaiah. Annaiah ಒಂದ್ ಸಾಂಗ್ ಬೀಳ್ಬೇಕು ಹಾಡ್ಕೊಂತ, ಒಂದ್ ಕಟಿಂಗ್ ಮಾಡ್ಕೊಂತ ಒಂದ್ ಸಾಂಗ್ ಬೀಳ್ಬೇಕು ರವಿಚಂದ್ರನ್. ಸಿಂಪಲ್ ಆಗಿ ಒಂದ್ ಹಾಡು ಬೀಳ್ಬೇಕು, ಹಾಡು ಹಾಡ್ಬೇಕು ನಮ್ಗೆ.
ಅಲ್ಲ. ಹಾಂ.
ಆಯ್ತು ನೋಡ್ರಿ, ಒಂದ್ ಸಿಂಪಲ್ ಆಗಿ ಒಂದ್ ಎಕ್ದಮ್ ಮಸ್ತ್ ರವಿಚಂದ್ರನ್ ಹಾಡು ಹೇಳ್ತಾರೆ ಈಗ.
ಏ ಬೇಡ.
ಅಷ್ಟೇ ಒಂದ್ ಒಳಗಿರಿ ಒಂದ್ ಹನ್ನೆರಡು ಪಾಯಿಂಟ್. ನಿಮ್ ಫೇವ್ರೇಟ್ ಹಾಡು BABY CUTING ಮಾಡ್ಕೊಂತ. ವಾ ವಾ, ಏ ಅಷ್ಟೇ ಹಾಡ್ರಿಪ್ಪ, ನಿಮ್ಗೆ ಎಷ್ಟು ಇರ್ತದೆ ಅಷ್ಟೇ ಹಾಡ್ರಿ.
ಹಂಗೆ ಸರಿ ಬರೋದು.
ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರ್ಲಿಂದ ಬಂದೆ ಕಣೆ, ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆ ಬಂದು ತಂದೆ ಕಣೆ. ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರ್ಲಿಂದ ಬಂದೆ ಕಣೆ.
ಸ್ನೇಹಿತರ ಹೆಂಗೈತೆ ಹಾಡು? ರವಿಚಂದ್ರನ್ ಅವ್ರ ಪಕ್ಕಾ ಪ್ರೇಮಿ, ರವಿಚಂದ್ರನ್ ಅವ್ರ ಪಕ್ಕಾ ಪ್ರೇಮಿ. ಅರೆ ಇಲ್ಲಿ ನೋಡ, ಹಾಯ್ ಮಾಡ, ಹಾಯ್ ಹಾಯ್.
ಹೌದು,
ಹಾ ರೀ, ಇಲ್ಲಿ ಇಲ್ಲಿ ಬಂದಿರ್ತಾರ ನೋಡ್ರಿ, ಇಲ್ಲಿ ಇಲ್ಲಿ ಐತ್ಲಾ ಲೈವ್, ಅಲ್ಲೇ ಬಂದಿರ್ತೈತ್ರಿ ಅದು.
ಇದಕ್ಕಂತ ಇಲ್ಲ. ಹಾಂ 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 ಹೌದೇನ್ರಿ?
ಹ್ಮ್ ಅವ್ರಿಗೆ ನಾವು ಫುಲ್ ಕ್ಲಿಯರ್ ಕಾಣ್ತಿರ್ತೇವಿ.
ಅಯ್ಯಪ್ಪ,
ಈಗ ಹೆಂಗ ನಿಮ್ SHOP ಗೀಪ್ ಎಲ್ಲಾ ಕಾಣ್ತಿರ್ತೈತಿ ಈಗ ಅಲ್ಲೇ.
ವಿಡಿಯೋ ಮಾಡ್ಬೇಕು ಶಾಪಲ್ಲೇ.
ಚಾಲೂ ಐತಿ ಈಗ ಅದ.
ವಿಡಿಯೋ.
ಇದು ತಗೋದೇನಲ್ಲ ಈಗ.
ಹಾಂ,
ಎಲ್ಲ. ವಾವ್
ಓ ಓ ಪುಟ್ಟ ಪುಟ್ಟ
wow, hi hi baby, hi ಮಾಡಿದಿ, ಹಾಯ್ ಮಾಡಿದಿ ಅಂತಾರೆ. Wow BABY CUTING, wow wow, ಗುಲು ಗುಲುವಾ ತಡ್ಯಾ ತಡ್ಯಾ. ವಾವ್ ತಡ್ಯಾವ ಸ್ವಲ್ಪ. ಹಾಂ ತಡಿ, ಹಾಂ ಜಾಡಿಸ್ತೇನೆ, ಎಬ್ಬಸ್ ನಿಂದ್ರಿಸ್ಲಿ ತಡ್ಯಾ.
ಆಗ್ತದೆ. ಹ್ಞೂ, ಆಯ್ತು,
ಆ ನಿಂದ್ರಿಲ್ಲಿ ಅಲ್ಲಿ ನೋಡಿ, ಹಾಯ್ ಮಾಡುವ, ಹಾಯ್ ಮಾಡು. ಹಾ ಆಗಾಡ್ಬೇಡ ಅವ. ಆರು ಆಗಾಡ್ಬಿಡ್ತಾಳೆ ಅವ. ತಡಿ ತಡಿ, ಆ ತಡಿ, ಆ ತಡಿ, ಹಾಂ ಆ ತಡಿ, ಹಾಂ ಆರು
ಆಯ್ತಾ? ಮುಗೀತು.
ಆಗ ಬಿಡುವ ಮಾಮ.
ಕಾರ್ ಬಂತಲ್ಲ, ಕಾರ್ ಬಂತಲ್ಲ,
ಓ ಕಾರ ಮಾಮ ಆಗ ಬಿಡ ಅವ.
ಕಾರ್ ಹೋಯ್ತು,
ಅವು ಯಾರು ಎದ್ದಿಂತಾಳ
ಕಾರ್ ಹೋಯ್ತು,
ಕಾರ
ಕಾರ್ ಹೋಯ್ತು.
ತಡಿ ಅವ, ಆ ತಡಿ. ಹ್ಮ್ ಆ ಈಚೆ ಕಡೆ. ಆ ಆ ಆ ಹ್ಮ್ ತಡಿ ಆ.
ಹ್ಞೂ, ಸೌಂಡೆಲ್ಲ ಹೊಂಟಿದೆ.
ಏ ಹೊಂಟೈತ್ರಿ ಫುಲ್ ಕ್ಲಿಯರ್ ಕ್ಲಿಯರ್.
ಹೌದಾ? ಅಯ್ಯೋ,
ನೀವು ಇನ್ನೊಂದು ಹಾಡು ಹೇಳ್ಬೋದು ಬೇಕಂದ್ರೆ ಈಗ.
ಹಾಂ,
ಹ್ಮ್
ಹಿಂಗೆ ತಿಂಗಳ ತಿಂಗಳ ತಗೊಂಡು ಹೋಗೋದು ಕರೆಕ್ಟ್ ಇರ್ತಾವ ಮತ್ತು ಬೇಸ್ಕೊಂಡು ಚಂದ ಕಾಣ್ತೈತಿ.
ಹ್ಮ್ ಅಂದ್ರೆ ಕರೆಕ್ಟ್ ಕುಂದಿರ್ತಾವ್ರಿ ಅವು ಕೂದ್ಲ. ಹ್ಮ್
ಓಕೆ,
ಬೇಬಿ ಬೇಬಿ ಹೋ ಪೌಡರ್ ಪೌಡರ್ ಕಣ್ಮುಚ್ಚು ಕಣ್ಮುಚ್ಚು. ಹ್ಮ್ ಹಾ ಪೌಡರ್ ಪೌಡರ್.
ಆಯ್ ಶಬಾಷ್.
ಥೈಲ್ಯಾಂಡ್, ಆಮೇಲೆ ಇಂಡೋನೇಷ್ಯಾ, ಆಮೇಲೆ ಇದು ಯಾವ್ದು ನಿಮ್ಮ
ಹಾಂ, ಹೌದಾ?
ಥೈಲ್ಯಾಂಡ್ನಾಗ ಭಾಳ ನೋಡ್ತಾರೆ ಇದು.
ಹೌದ್ರಿ?
ಹ್ಮ್ ಕಟಿಂಗ್ ಶಾಪಿಂದ ಭಾಳ ಅಂದ್ರೆ ಭಾಳ ಕ್ರೇಜ್ ಅಲ್ಲಿ, ಹೊಸ ಹೊಸ ಹೆಸ್ರು ಎಲ್ಲ.
ಹಾಂ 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 ಹಾಂ. ವಿಡಿಯೋ ಮಾಡ ರೌಂಡ್.
ಹ್ಮ್ ತಗೋತೇನೆ.
ಕುಶಲವೇ ಪ್ರೇಮವೇ.
ಹ್ಮ್ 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 ಸ್ನೇಹಿತರು ನೋಡ್ರಿ SHOP, ರವಿಚಂದ್ರನ್ ಅವ್ರ SHOP ನೋಡ್ರಿ.
ನೀನು ಚಲುವೆ ಕುಶಲವೇ.
ನೋಡ್ರಿ ರವಿಚಂದ್ರನ್ ಅವ್ರ SHOP ನೋಡ್ರಿ.
Good, best best.
Nice shop in Haliyal. Wow, Ravichandran ಒಂದು ಡೈಲಾಗ್,
ಯಾವ ಡೈಲಾಗ್ ಹೊಡಿಬೇಕು?
ಒಂದ್ ಯಾವ್ದೋ ಒಂದು ಡೈಲಾಗ್ ಬಿಡ್ಬೇಕಲ್ಲ.
ಏ ನನಗೆ ಬರಲ್ಲ ಬಿಡಿ.
ಏ ಒಂದ್ ಹೊಡೀರಿ, ಏ ಹೊಡೀರಿ ಒಂದ್ ಡೈಲಾಗ್.
ಏ ಇಲ್ಲ ಬರಲ್ಲ.
ವಾವ್, ನೋಡ್ರಿ ಸ್ನೇಹಿತರ, ಸೇಮ್ ರವಿಚಂದ್ರನ್ ಹೌದಾ? ನೋಡ್ರಿ. Baby, where is baby? Wow baby, ಇಲ್ಲ ನೋಡ್ರಿ. Wow, nice.
ಟೋಪಿ ಗಾಗಲ್ ಇದ್ರೆ ಅಷ್ಟು ಬರ್ತಿದ್ದ.
ಸ್ನೇಹಿತರ ನೋಡಿದ್ರಲ್ಲ ಎಷ್ಟು ಮಸ್ತ್ ಮಾಡ್ಯಾರ ಕಟಿಂಗ.
ಹಾಂ
ಬರ್ರಿ ನೀವು ಇಲ್ಲೇ ಮತ್ತೊಂದು ವಿಡಿಯೋ ಒಳಗೆ ಮತ್ತೆ ಸಿಗೋಣ. ವಾವ್, ಶಾಪಿಂದ ತಗೊಂತೇನೆ, ತಗೊಂಡೆ ಶಾಪಿಂದ.
ಹಾಂ,
ವಾವ್, ಹೊರಗಡೆಯಿಂದ ಒಂದು ತಗೋತೇನೆ ಸರ್.
ಇದಕ್ಕೆ ಹಿಡಿದು ಬಿಡ್ತಾ ಕೂದ್ಲ.
ಹೌದು, ಇವು ಚೂಸ್ತಾವ ಮಾತ್ರಿ.
ಹ್ಞೂ, ಸರಿ ಜಾಸ್ತಿ.
ಹ್ಮ್ ತಡ್ಯಾವ ಅಷ್ಟನಿಂದ್ರ ಮುಂದೆ ಬಂದಿ ಮತ್ತ ಅಷ್ಟೇನಿಲ್ಲ.
ಇದೈತ್ಲ ಕಾರ್ಪೊರೇಷನ್ ಬ್ಯಾಂಕ್ ಐತ್ಲ, ಅದ್ರ ಬಾಜುಕ್ನ ಇದ ಫಿಶ್ ಮಾರ್ಕೆಟ್ ಹೋಗೋದಾರಿ.
ಏ ಬರೋದು ಮುಂದೆ.
ಹಾ ಏ ಬರ್ತೈತಿ. ಸಣ್ಣವ್ರದ್ದು ದೊಡ್ಡವ್ರದ್ದು ಎಲ್ಲ ಕಟಿಂಗ್. ಹಾಯ್ ಬೇಬಿ. ಎಲ್ಲ ನಂಬರ್ ಒನ್ ಕ್ವಾಲಿಟಿ ಯೂಸ್ ಮಾಡ್ತಾರೆ ಸ್ನೇಹಿತರೆ ಇವ್ರೆ. ಕಟಿಂಗ್ ದಾಡಿಗೆ ಎಲ್ಲ ನಂಬರ್ ಒನ್ ಕ್ವಾಲಿಟಿ ನೋಡ್ರಿ.
ಹೆಡ್ ಮಸಾಜ್ ಚಂದ ಮಾಡ್ತಾರೆ.
Head massage, rubbing.
Scrubbing, massage, Bleaching.
ಸರ ನಿಮ್ ಕಡೆ ಏನೇನೈತಿ ಎಲ್ಲ ಹೇಳ್ರಿ ಅದು.
ಬ್ಲೀಚಿಂಗ್ ಇದೆ, ಆಮೇಲೆ ಸ್ಕ್ರಬ್ಬಿಂಗ್ ಇದೆ, ಹೇರ್ ಸ್ಟ್ರೈಟಿಂಗ್ ಇದೆ, ಮಾಸ್ಕ್ ಇದೆ,
ಹ್ಮ್ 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 ಹ್ಮ್
ಮಸಾಜ್ ಇದೆ, ಹೆಡ್ ಮಸಾಜ್ ಇದೆ.
ಹ್ಮ್
ಹಾಂ, ಸ್ಪೆಷಲ್ ಸೇವೆ ಮಾಡ್ತೇವೆ.
ಹ್ಮ್ ಓಕೆ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಸಿಗೋಣ.
ಹ್ಞೂ Okay.
Take care, bye bye. Baby ready, baby ready. ಅವ ಇಲ್ಲ ಬೇಬಿ ಹಾಯ್.
ಅಲ್ಲ, ಹಾಂ, ಸರಿ, ಹೇಳ್ತೇನೆ ಕೇಳಿ.
ಚಲೋ ಆಗೇತಲ್ಲ.